ನಮಸ್ಕಾರ ಫ್ರೆಂಡ್ಸ್, ಹೆಂಗಿದ್ದೀರಾ? ಇವತ್ತು ನಾವು ಮಾಡೋಣ aaloo paratha. Aloo paratha ಮಾಡೋದಂದ್ರೆ ಎರಡು ರೀತಿ ಇದೆ. ಒಂದು ನಾವು ತುಂಬಿ ಮಾಡ್ತೇವೆ, ಇನ್ನೊಂದು ನಾವು ಅದ್ರೊಳಗೆ ಹಿಟ್ಟೊಳಗೆ ಕಲಿಸ್ಕೊಂಡು ಮಾಡ್ತೇವೆ. ಇವತ್ತು ನಾವು ಯಾವ ರೀತಿ ಮಾಡೋದಂತ ನೋಡೋಣ. ಹಿಟ್ಟೊಳಗೆ ಎಲ್ಲನ ಇದನ್ನ ಹಾಕ್ಕೊಂಡು ನಾದ್ಕೊಂಡು ಮಾಡೋದೈತಿ. ಹೀಗಾಗಿ ಎಲ್ಲ ತಯಾರಿ ನಾನು ಮಾಡ್ಕೊಂಡೀನಿ. ಈ ಕಡೆ ಸಣ್ಣ ಹಸಿಮೆಣ್ಸಿಕಾಯಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಕಟ್ ಮಾಡಿದ ಉಳ್ಳಾಗಡ್ಡಿ, ಕೊತ್ತಂಬರಿ, ಆಮೇಲೆ ಆಲೂ ಈ ಕಡೆ ಚಲೋ ಹಣ್ಣು ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಸ್ವಲ್ಪ ಅಜ್ವಾಯಿನ, ಎಳ್ಳು, ಒಳಗೆ ಹಾಕೊಳ್ಳೋದು ಸಾಮಗ್ರಿ ಎಲ್ಲ ರೆಡಿ ಆಯ್ತಾ. ಈಗ ಹಿಟ್ಟು ನಮಗೆ ಎಷ್ಟು ಬೇಕು ಪರೋಟ ಮಾಡ್ಕೊಳ್ಳೋದೇವಲ್ಲ ಅಷ್ಟು ಹಿಟ್ಟು ತಗೊಳ್ಳೋದು. ಅದ್ರೊಳಗೆ ಎಳ್ಳು, ಆಮೇಲೆ ಅಜ್ವಾನ ಒಂದು ಸ್ವಲ್ಪ ಕೈ ಒಳಗೆ ತಿಕ್ಕಿ ಹಾಕೊಳ್ಳೋದು. ಆಮೇಲೆ ರುಚಿಗೆ ತಕ್ಕಷ್ಟು ನಾವು ಇದ್ರೊಳಗೆ ಈಗ ನಾವು ಉಪ್ಪು ಹಾಕೊಳ್ಳೋಣ. ಆಮೇಲೆ ಆಲೂಗಡ್ಡೆ ಚಲೋ ತಂಗೆ ಒಂದು ಎರಡು ಮೂರು ಸಿಟ್ಟಿ ಹಾಕ್ಕೊಂಡು ಹಣ್ಣು ಕುದಿಸ್ಕೊಳ್ಳೋದು. ಆಲೂಗಡ್ಡೆಗೆ ಬಟಾಟೆ ಅಂತ ಅಂತೀವಿ. ಚಲೋ ತಂಗೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋದು. ಇಲ್ಲ ಆಗಿತ್ತಂದ್ರೆ ನಾವು ಹೆರು ಮನೆಗೆ ಹೆರಿದು ಹಾಕ್ಕೊಂಡ್ರು ನಡೀತದೆ. ಆಮೇಲೆ ನಾವು ಏನು ಕಟ್ ಮಾಡಿ ಇಟ್ಟಿದ್ವಲ್ಲ ಉಳ್ಳಾಗಡ್ಡಿ, ಆಮೇಲೆ ಹಸಿಮೆಣ್ಸಿಕಾಯಿ ಎಲ್ಲ ಇದ್ರೊಳಗೆ ಚಲೋ ತಂಗೆ ಫಸ್ಟ್ ಮಿಕ್ಸ್ ಮಾಡ್ಕೊಳ್ಳೋದು. ಹಿಟ್ಟು ಆಮೇಲೆ ನಾವು ಹಾಕಿದ್ದೆಲ್ಲ ಮಿಕ್ಸ್ ಆಯ್ತಂದ್ರೆ ಅದ್ರೊಳಗೆ ಒಂದು ಸ್ವಲ್ಪ ಅಲ್ಲ ಹಾಕೊಳ್ಳೋದು. ಆಮೇಲೆ ಒಂದು ಸ್ವಲ್ಪ ಕಲರ್ ಬೇಕಾಗಿತ್ತಂದ್ರೆ ಅರ್ಶಿನ ಪುಡಿ ಹಾಕೋದು ಆಪ್ಷನಲ್ ಅದ ರೀ. ನಮ್ಗೆ ಇಲ್ಲ ವೈಟ್ ಕಾಣ್ತಾವೆ ಚಪಾತಿ ಗತೆ, ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡ್ರೆ ಚಲೋ. ಚಲೋ ತಂಗೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ನೀರು ಹಾಕ್ಕೊಂಡು ಚಲೋ ತಂಗೆ ಒಂದು ಸ್ವಲ್ಪ ಗಟ್ಟಿನೇ ಇರ್ಬೇಕು, ಆ ರೀತಿ ಇದು ನಾವು ಮೆತ್ಕೋಬೇಕು ರೀ. ಯಾಕಂದ್ರೆ ಸ್ವಲ್ಪ ಬಟಾಟೆ ಹಾಕಿರ್ತೇವಲ್ಲ, ಸ್ವಲ್ಪ ತೆಳ್ಳಗಾಗೋ ಚಾನ್ಸ್ ಇರ್ತದೆ. ಹಿಂಗಾಗಿ ಸ್ವಲ್ಪ ಗಟ್ಟಿನ ಹಿಟ್ಟು ನಾದ್ಕೊಳ್ಳೋದು. ಹಿಟ್ಟೆಲ್ಲ ಮೆದ್ಕೊಂಡು ಆದ ಕೂಡಲೇ ಆಮೇಲೆ ಒಂದು ಅರ್ಧ ತಾಸು ಅದಕ್ಕೆ ನೆನೆಯಾಕೆ ಬಿಡ್ಬೇಕು ರೀ. ನೆನೆಯಾಕೆ ಬಿಟ್ಟ ಕೂಡಲೇ ಹಿಟ್ಟೆಲ್ಲ ಚಂದ ಒಂದು ಸವನ ಎಲ್ಲ ಹದ ಬರ್ತದೆ. ಆಮೇಲೆ ನಮ್ಮ ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಂಡು ನಮ್ಗೆ ಹೆಂಗೆ ಬೇಕಾದಂಗೆ ನಾವು ಈ ಕಡೆ ಪರೋಟ ರೆಡಿ ಮಾಡ್ಕೋಬೋದು. ನಾವು ಇದಕ್ಕೆ ಎಣ್ಣೆ ಹಚ್ಕೊಂಡು ಲಟ್ಸ್ಕೋಬೋದು, ಇಲ್ಲಾಂದ್ರೆ ಹಂಗೆ ಪರೋಟಾಗತ್ತೆ ಜಸ್ಟ್ ಪ್ಲೇನ್ ನಾವು ಹಂಗೆ ಲಟ್ಸ್ಕೋಬೋದು. ನೋಡಿರಿ, ಇಷ್ಟು ತೆಳುವಾಗಿ ನಾನು ಮಾಡ್ಕೊಂಡಿದ್ದೀನಿ. ನಾವು ದಪ್ಪನೂ ಮಾಡ್ಕೋಬೋದು, ಸ್ವಲ್ಪ ತೆಳುವೂ ಮಾಡ್ಕೋಬೋದು. ಆಮೇಲೆ ಚಲೋ ಹೊತ್ತಂಗೆ ಸಣ್ಣ ದೊಡ್ಡ ಯಾವ ಸೈಜ್ ಬೇಕಂತ ಆ ಸೈಜ್ ನಾವು ಲಟ್ಸ್ಕೊಂಡು ಬಿಸಿ ತವೆ ಮೇಲೆ ಚಲೋ ಹೊತ್ತಂಗೆ ಎರಡು ಕಡೆ ಎಣ್ಣೆ ಅಥವಾ ತುಪ್ಪ ಹಚ್ಕೊಂಡು ಈ ರೀತಿ ಬೇಯಿಸ್ಕೊಂಡ್ರೆ ನಮ್ದು ಮಸ್ತ್ ಖುಷಿ ಖುಷಿ aaloo paratha ರೆಡಿ ನೋಡ್ರಿ. ಇದು ನಾವು ಬೆಣ್ಣೆ, ತುಪ್ಪ ಅಥವಾ ಮೊಸರು ಚಟ್ನಿ ಹಚ್ಕೊಂಡು ತಿನ್ಬೋದು. aaloo paratha ನಾವು ತುಂಬಿನೂ ಮಾಡ್ತೇವೆ, ಅದು ಟೇಸ್ಟಿ ಆಕೈತ್ರಿ. ಅದೊಂದು ಸ್ವಲ್ಪ ದಪ್ಪ ಬರ್ತಾವೆ. ಈಗ ನಾವು ಅದ್ರೊಳಗೆ ಹಾಕಿ ನಾದ್ಕೋತೇವಲ್ಲ, ಅದಕ್ಕೆ ತೆಳು ಬರ್ತಾವೆ, ಸೂಪರ್ ಟೇಸ್ಟಿ ಇರ್ತಾವೆ ರೀ. ಇದ್ರ ಜೊತೆ ನಮ್ಮ ಶೇಂಗಾ ಚಟ್ನಿ, ಬೆಣ್ಣೆ, ಆಮೇಲೆ ಪಳ್ನೆಟ್ಟು ಹಾಕ್ಕೊಂಡು ತಿಂದ್ರಂತೂ ಏನು ಕೇಳ್ತೀರಿ, ಸೂಪರ್ ಅಂದ್ರೆ ಸೂಪರ್ ಟೇಸ್ಟ್. ಒಮ್ಮೆ ಬೆಳಗ್ಗೆ ನಾವು ನಾಷ್ಟ ಮಾಡಿದ್ವಿ ಅಂದ್ರೆ ಸಾಯಂಕಾಲವರೆಗೆ ಹಸುನೂ ಆಗೋದಿಲ್ಲ, ಆ ರೀತಿ ಫುಲ್ಲ ಹೊಟ್ಟೆ ತುಂಬ ಬರ್ತದೆ. ಒಂದು ಸಲ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಮಾಡಿ ನೋಡಿರಿ.
ಈ aaloo paratha recipe ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ನೀವು ಯಾವ ರೀತಿ ಇಷ್ಟ ಆಕೈತಿ, ನಿಮ್ಮ ಮನೇಲಿ ಯಾವ ರೀತಿ ರೆಸಿಪಿ ಮಾಡ್ತೀರಂತ ನಂಗೆ ಖಂಡಿತ ಕಮೆಂಟ್ ಮಾಡಿ ಹೇಳಿ.